ಕುಂಬಳಕಾಯಿ ಮಾರುವೆ ನಾನೊಂದು ಕುಂಬಳಕಾಯಿ, ಪುರದ ಜನರೇ ಕೊಂಡುಕೊಳ್ಳಿರಿ ಕುಂಬಳಕಾಯಿ, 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 ಕುಂಬಳಕಾಯಿ. ರಾಜ್ಯಸಭೆಯಲ್ಲಿ ದೊರೆತ ಫಲವೋ, ರಾಜ್ಯಸಭೆಯಲ್ಲಿ ದೊರೆತ ಫಲವೋ, ರಾಜ್ಯಸಭೆಯಲ್ಲಿ ದೊರೆತ ಫಲವೋ, ಬೇಯಿಸಿ ತಿನ್ನಲು ಋಣವೇ ಇಲ್ಲವೋ. ರಾಜ್ಯಸಭೆಯಲ್ಲಿ ದೊರೆತ ಫಲವು ಬೇಯಿಸಿ ತಿನ್ನಲು ಋಣವೇ ಇಲ್ಲವೋ. ಕುಂಬಳಕಾಯಿ,
ಪರಮಾತ್ಮ.
ಕುಂಬಳಕಾಯಿ, ಕುಂಬಳಕಾಯಿ, ಕುಂಬಳಕಾಯಿ. ಮಾರ್ತಾನೆ, ಬಂದಂತ ಹಣದಿಂದ ಮನೆಗೆ ಬೇಕಾಗಬಹುದಾದಂತ ದಿನಸುಗಳನ್ನ ತರ್ತಾ ಇದ್ದಾನೆ.
ಹಾ.
ಸುಮತಿ ಕೇಳ್ತಾಳೆ, ಮಹಾರಾಜರು ಏನು ಉಪಕಾರ ಮಾಡಿದ್ರು ಸ್ವಾಮಿ?
ಹಾ. ಹಾ.
ಮಹಾರಾಜರು ಉಪಕಾರ ಮಾಡೋದೆ ಧಿಕ್ಕಾರವಿಲ್ಲ ಸಾರ್ವಭೌಮನಿಗೆ.
ಹಾ. ಹಾ.
ನನ್ನ ಈ ಬಡತನವನ್ನು ಕಂಡು ಅಪಮಾನ ಮಾಡಿದ್ದಾನೆ ಸುಮತಿ ಆತ.
ಪರಮಾತ್ಮ.
ಏನ್ ಹೇಳ್ತಾ ಇದ್ದೀರಾ? ಹೌದು, ಈ ಕುಂಬಳಕಾಯಿನ ಕಂಡು ಕೊಟ್ಟು ನನಗೆ ಅಪಮಾನ ಮಾಡಿದ್ದಾನೆ ಅಂದ್ರೆ ಮಹಾರಾಜರು ಅದರಲ್ಲಿ ಗುಪ್ತ ನಿಧಿಯನ್ನ ಇಟ್ಟಿದ್ದರೋ ಏನೋ
ಹಾ. ಹಾ. ಹಾ.
ಅಂದ್ರೆ ಕೊಡುವಂತ ಮಹಾರಾಜ ನೇರವಾಗಿ ಕೊಡಬಹುದಾಗಿತ್ತಲ್ಲ, ಈ ರೀತಿಯಾಗಿ ಕುಂಬಳಕಾಯನ್ನು ಕೊಟ್ಟು ನನಗೆ ಅಪಮಾನ ಮಾಡಬಹುದೇ?
ಹಾ. ಹಾ.
ಕಣ್ಣೀರು ಸುರಿಸ್ತಾ ಇದ್ದಾಳೆ ಸುಮತಿ.
ಹಾ.
ಮಹಾರಾಜರ ಬಳಿಗೆ ಹೋದ್ರು ನಮ್ಮ ಬಡತನ ದೂರ ಆಗ್ಲಿಲ್ಲ ಅಂತ ಹೇಳಿದ್ರೆ ನಮ್ಮದು ಇನ್ನೆಂತಹ ವಿಚಿತ್ರವಾದ ಹಣೆ ಬರಹವಿರಬಹುದು.
ಹಾ. ಹಾ.
ಕಣ್ಣೀರನ್ನು ಸುರಿಸ್ತಾ ಇದ್ರೆ ದೇವದತ್ತ ಸಮಾಧಾನ ಪಡಿಸ್ತಾನೆ, ಅಳಬೇಡ, ಸಮಾಧಾನವಾಗಿರು, ನಮಗೂ ಒಳ್ಳೆಯ ದಿನ ಬರುತ್ತದೆ ಸುಮತಿ.
ಹಾ. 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 ಪರಮಾತ್ಮ.
ಹಣೆಯೋಳ ಬರೆದ ವಿಧಿ ಬರಹವನು
ಪರಮಾತ್ಮ.
ಈ ನಮ್ಮ ಹಣೆಯೋಳ ಬರೆದ ವಿಧಿ ಬರಹವನು
ಪರಮಾತ್ಮ.
ಆರಿಂದಲೂ ಮೀರಲಾಗದು ದೇವಿ.
ಹಾ.
ಏ ಏ ಏ
ಪರಮಾತ್ಮ.
ಬಡವನ ಬಾಳು ಕಸಕ್ಕೆ ಸಮಾನ. ಬಡವನ ಬಾಳು ಕಸಕ್ಕೆ ಸಮಾನ. ಬಡವನ ಬಾಳಿದು ನರಕದ ಮಾನ.